Hi friends, welcome back to Arsikere Arun YouTube channel. ಇವತ್ತು ಕರ್ನಾಟಕದಲ್ಲಿ ಏನಕ್ಕೆ ಬೈಕ್ ಟ್ಯಾಕ್ಸಿನ ಬ್ಯಾನ್ ಮಾಡಿ ಅಂತ ಇದ್ದಾರೆ, ಈ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋದ್ರಿಂದ ರಾಜ್ಯ ಸರ್ಕಾರಕ್ಕೆ ಏನೆಲ್ಲ ಲಾಭ ಇದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ವಾಚ್ ಮಾಡ್ತಾ ಇರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ ಅಲ್ಲಿ ಎವ್ರಿ ಡೇ ಇದೇ ತರ ಬರ್ತಾ ಇರುತ್ತೆ, ಇದೇ ತರ ವಾಚ್ ಮಾಡ್ತಾ ಇರ್ಬೋದು. ಹಾಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೊತ್ತಿರ್ಬೇಕು, ಇವಾಗ ತುಂಬಾ ವರ್ಷದಿಂದ ಹೈಕೋರ್ಟ್ ಅಲ್ಲಿ ಕೇಸ್ ನಡೀತಾ ಇದೆ, ನಡೀತಾನೆ ಇದೆ ಬೈಕ್ ಟ್ಯಾಕ್ಸಿ ಪರವಾಗಿ ವಿರೋಧವಾಗಿ. ಹಂಗಾಗಿ ಇವಾಗ ರಾಜ್ಯ ಸರ್ಕಾರ ಕೂಡ ಬೈಕ್ ಟ್ಯಾಕ್ಸಿ ವಿರೋಧವಾಗಿನೇ ವಾದ ಮಾಡ್ತಾ ಇದೆ. ಇವಾಗ ಏನ್ 11 ಕಮಿಟಿ ರಚನೆ ಮಾಡಿತ್ತಲ್ಲ, ಈ 11 ಕಮಿಟಿ ಕೂಡ ಇವತ್ತು ಬೈಕ್ ಟ್ಯಾಕ್ಸಿ ವಿರೋಧವಾಗಿನೇ ತಮ್ಮ ಅನುಮತಿಯನ್ನ ಹೈಕೋರ್ಟ್ ಅಲ್ಲಿ ಸಲ್ಲಿಸಿದವೆ. ನಮ್ಮ ಬೆಂಗಳೂರಿಗೆ ಆಗಿರ್ಬೋದು, ನಮ್ಮ ಕರ್ನಾಟಕಕ್ಕೆ ಬೈಕ್ ಟ್ಯಾಕ್ಸಿ ಬೇಡ, ಬೈಕ್ ಟ್ಯಾಕ್ಸಿಯಿಂದ ಟ್ರಾಫಿಕ್ ಜಾಸ್ತಿ ಆಗುತ್ತೆ, ಪೊಲ್ಯೂಷನ್ ಜಾಸ್ತಿ ಆಗುತ್ತೆ, ಇದು ಇಲ್ಲಿಗಲ್ಲು, ಇದರಲ್ಲಿ ಯಾವುದೇ ತರ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ, ಇದರಲ್ಲಿ ಇನ್ಸೂರೆನ್ಸ್ ಬರಲ್ಲ, ಏನಾದ್ರು ಇನ್ ಕೇಸ್ ಆಕ್ಸಿಡೆಂಟ್ ಆಗಿ ಡೆತ್ ಆದ್ರೆ, ಈ ತರ ಅನೇಕ ಕಾರಣಗಳನ್ನ ಕೊಟ್ಟು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕು, ಬೇಡ ಅಂತ ಇವಾಗ ಹೈಕೋರ್ಟ್ ಅಲ್ಲಿ ತಮ್ಮ ಅನುಮತಿಯನ್ನ ಹೈಕೋರ್ಟ್ಗೆ ಸಲ್ಲಿಸಿದೆ. ಏನಕ್ಕೆ ಇದಕ್ಕೆ ಈ ತರ ಮಾಡ್ತಾ ಇದೆ? ಇದರಿಂದ ಏನಾದ್ರು ಲಾಭ ಇದೆಯಾ ರಾಜ್ಯ ಸರ್ಕಾರಕ್ಕೆ? ಖಂಡಿತವಾಗಿ ಅಷ್ಟೇನೆ ಲಾಭ ಇಲ್ಲದೆ ಯಾರು ಮಾಡಲ್ಲ. ಅದು ಏನ್ ಲಾಭ ಇದೆ ರಾಜ್ಯ ಸರ್ಕಾರಕ್ಕೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡೋದ್ರಿಂದ ಅಂತ ಬನ್ನಿ ಸ್ನೇಹಿತರೆ ಮಾತಾಡೋಣ. ಈಗ ಮುಂದಿನ ದಿನದಲ್ಲಿ ರಾಜ್ಯ ಸರ್ಕಾರ ಒಂದು ಹೊಸದಾಗಿ 10,000 BMTC ಬಸ್ಗಳನ್ನ ಬೆಂಗಳೂರಲ್ಲಿ ಬಿಡಕ್ಕೆ, ರನ್ ಮಾಡಕ್ಕೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದೆ, ಪ್ಲಾನ್ ಮಾಡಿದೆ. ಇವಾಗ ಗೊತ್ತಿರ್ಬೇಕೆಲ್ಲ ಇದೇ ವಿಚಾರ ನಡೀತಾ ಇರೋದು. ಇವಾಗ 10,000 ಬಸ್ಗಳು ಬೆಂಗಳೂರಲ್ಲಿ ಮತ್ತೆ ಸಾರಿಗೆ ವ್ಯವಸ್ಥೆಗೆ ಬರ್ತಾ ಇದಾವೆ, ರೋಡಿಗೆ ಇಳಿತಾ ಇದಾವೆ ಹೊಸ ಹೊಸ ಬಸ್ಗಳು ಎಲೆಕ್ಟ್ರಿಕಲ್. ಇದರಿಂದ ಏನಾಗುತ್ತೆ, ಇನ್ನ ಬೈಕ್ ಟ್ಯಾಕ್ಸಿ ಏನಾದ್ರು ಪರ್ಮನೆಂಟ್ ಆಗಿ ಪರ್ಮಿಷನ್ ಕೊಡೋದ್ರಿಂದ ಜನಗಳು ಏನ್ ಮಾಡ್ತಾರೆ, ಎಲ್ಲ ಬೈಕ್ ಟ್ಯಾಕ್ಸಿನೇ ಅವಲಂಬಿಸ್ಕೊಂತಾರೆ. ಯಾರು ನಮ್ಮ ರಾಜ್ಯ ಸರ್ಕಾರದ ಬಸ್ ಆಗಿರ್ಬೋದು, ಮೆಟ್ರೋ ಆಗಿರ್ಬೋದು, ಯಾರು ಈ ಕಡೆ ಜಾಸ್ತಿ ಜನ ಬರಲ್ಲ, ಪಬ್ಲಿಕ್ಸ್ ಬೈಕ್ ಟ್ಯಾಕ್ಸಿನೇ ಎಲ್ಲ ಯೂಸ್ ಮಾಡ್ತಾರೆ. ಹಿಂಗಾಗಿ ಏನಾಗುತ್ತೆ, ನಮಗೆ ಕಡೆ ಎಲ್ಲೋ ಒಂದ್ ಕಡೆ ಕಲೆಕ್ಷನ್ ಕಮ್ಮಿ ಆಗುತ್ತೆ, ಇದರಿಂದ ಲಾಭ ಕೂಡ ಕಮ್ಮಿ ಆಗುತ್ತೆ ಗೌರ್ಮೆಂಟ್ಗೆ ಅನ್ನೋ ಒಂದು ಮಾಹಿತಿ ಕೂಡ ಇವಾಗ ನಮಗೆ ಕೇಳಿ ಬರ್ತಾ ಇದೆ. ಗೊತ್ತಿರ್ಬೇಕು. ಹೌದು, ಈಗ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಡೋದ್ರಿಂದ ಏನಾಗುತ್ತೆ, ತುಂಬಾ ಜನ ಬೈಕ್ ಟ್ಯಾಕ್ಸಿನ ಯೂಸ್ ಮಾಡ್ತಾರೆ, ಲಕ್ಷಾಂತರ ಜನ ಇವತ್ತು ಬೈಕ್ ಟ್ಯಾಕ್ಸಿನ ಯೂಸ್ ಮಾಡ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ, ಇವತ್ತು ಎಷ್ಟೋ ಜನ BMTC ಓಡಾಡೋದಿರ್ಬೋದು, ಮೆಟ್ರೋದಲ್ಲಿ ಹೋಗೋದಿರ್ಬೋದು, ಹೋಗ್ತಾ ಇಲ್ಲ ಜಾಸ್ತಿ ಜನ. ಕೆಲ ಕಾರಣನೂ ಕೂಡ ಗೊತ್ತಿರ್ಬೇಕು. ಇವಾಗ ಮೆಟ್ರೋಗೆ ಹೋಗ್ಬೇಕು ಅಂದ್ರೆ ಮನೆ ತಕ್ಕೆ ಮೆಟ್ರೋ ಬರಲ್ಲ, BMTC bus ಮನೆ ತಕ್ ಬರಲ್ಲ ಅವ್ರನ್ನ ಕರ್ಕೊಂಡು ಹೋಗಕ್ಕೆ, ಪಿಕಪ್ ಮಾಡಕ್ಕೆ. ಅವು ಏನ್ ಬಸ್ ಸ್ಟಾಪ್ ಅಲ್ಲಿ ಇದಾವೆ ಅಲ್ಲಿಗೆ ಹೋಗಿ ನಾವು ಹೊತ್ಕೋಬೇಕು ಪಬ್ಲಿಕ್ಸ್. ಅದೇ ಒಂದು ಬೈಕ್ ಟ್ಯಾಕ್ಸಿ ಅಂದ್ರೆ ಕೂತಿರೋ ಜಾಗದಲ್ಲಿ ಇವತ್ತು ಬುಕ್ ಮಾಡಿ ಅವ್ರು ಎಲ್ಲಿಗೆ ಬೇಕಲ್ಲಿ ಹೋಗ್ಬೋದು. ಹಂಗಾಗಿ ಇವಾಗ ಬೈಕ್ ಟ್ಯಾಕ್ಸಿಗೆ ಅವಲಂಬಿಸ್ಕೊಂಡ್ಬಿಟ್ಟಿದ್ದಾರೆ ತುಂಬಾ ಜನ ಪಬ್ಲಿಕ್ಸ್. ಈಗ ಅದಕ್ಕೋಸ್ಕರ ರಾಜ್ಯ ಸರ್ಕಾರ ಇದರಿಂದ ನಮಗೆ ಏನೋ ಒಂದು ಟ್ಯಾಕ್ಸ್ ಬರ್ತಾ ಇಲ್ಲ, ಈ ಕಂಪ್ನಿಯಿಂದ ಏನು ನಮಗೆ ಗೌರ್ಮೆಂಟಿಗೆ ಲಾಭ ಇಲ್ಲ, ಇದರಿಂದ ಪಬ್ಲಿಕ್ಸ್ಗೆ ಅಂಡ್ ರೈಡರ್ಗೆ ಅಂಡ್ ಕಂಪ್ನಿಗೆ ಅಷ್ಟೇ ಲಾಭ ಇದೆ, ಇದರಿಂದ ನಮಗೇನು ಇನ್ಕಮ್ ಇಲ್ಲ. ಹಂಗಾಗಿ ಇವತ್ತು ನಮಗೆ ಸಾರಿಗೆ ವ್ಯವಸ್ಥೆಯಿಂದ ನಮ್ಮ ಗೌರ್ಮೆಂಟ್ಗೆ ಲಾಭ ಇದೆ. ಅದಕ್ಕೋಸ್ಕರ ಏನ್ ಮಾಡ್ತಾ ಇದೆ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಬೇಕು. ನಂತರ ಬ್ಯಾನ್ ಆದ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಸಾರಿಗೆ ವ್ಯವಸ್ಥೆ ಕೂಡ ಇಂಪ್ರೂವ್ ಆಗುತ್ತೆ, ಜನ ಎಲ್ಲ ಇದನ್ನೇ ಅವಲಂಬಿಸ್ಕೊಂತಾರೆ ಮೆಟ್ರೋನ, ಬಸ್ನ. ಹಂಗಾಗಿ ಒಂದ್ ಕಡೆ ಟ್ರಾಫಿಕ್ ಕೂಡ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಟ್ರಾಫಿಕ್ ಯಾವುದೇ ಕಾರಣಕ್ಕೂ ಕಮ್ಮಿ ಆಗಲ್ಲ. ನಿಮಗೆ ಗೊತ್ತಿರ್ಬೇಕು, ಇವತ್ತು 20 ಬೈಕ್ ಹೋಗೋ ಜಾಗದಲ್ಲಿ ಒಂದು ಬಸ್ ಹೋಗುತ್ತೆ, BMTC bus. ಹಂಗಾಗಿ ಸುಮ್ಮನೆ ಏನೋ ಒಂದು ಸಿಲ್ಲಿ ರೀಸನ್ ಕೊಟ್ಟಿದೆ ಗೌರ್ಮೆಂಟ್, ಟ್ರಾಫಿಕ್ ಜಾಸ್ತಿ ಆಗುತ್ತೆ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಡೋದ್ರಿಂದ ಅಂತ. ಬಟ್ ಅವರ ಉದ್ದೇಶನೇ ಬೇರೆ ಇದೆ. ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡೋಕೆ ಉದ್ದೇಶನೇ ಬೇರೆ ಇದೆ. ಅವರದಾದಂತ ಅವ್ರ ಲಾಭಗಳು, ಅವ್ರ ಬೆಳೆ ಬೇಯಿಸ್ಕೊಳಕ್ಕೋಸ್ಕರ ಇವತ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಇವತ್ತು ಲಕ್ಷಾಂತರ ಜನ ಬೀದಿಗೆ ಬರಕ್ ಕಾರಣ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ಅದಕ್ಕೆ ಕಾರಣ ಮೇನ್ ರಾಜ್ಯ ಸರ್ಕಾರನೇ ಆಗುತ್ತೆ. ಯಾಕೆಂದ್ರೆ ಇದಕ್ಕೆ ರಾಜ್ಯ ಸರ್ಕಾರ ಸಪೋರ್ಟ್ ಮಾಡಿ ಬೈಕ್ ಟ್ಯಾಕ್ಸಿ ಪರವಾಗಿ ನಿಲ್ಬೇಕಾಗಿತ್ತು. ಬಟ್ ಅವ್ರು ಎಲ್ಲೋ ಒಂದ್ ಕಡೆ ಇವತ್ತು ಬೈಕ್ ಟ್ಯಾಕ್ಸಿ ವಿರೋಧವಾಗಿ ನಿಂತ್ಕೊಂಡು ಬೈಕ್ ಟ್ಯಾಕ್ಸಿ ನಮಗೆ ಯಾವುದೇ ಕಾರಣಕ್ಕೂ ಬೇಡ, ಇದು ಬ್ಯಾನ್ ಮಾಡಿ ಅಂತ ಅವರೇ ಕೂಡ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾ ಇದ್ದಾರೆ ಹೈಕೋರ್ಟ್ಗೆ. ಏನ್ ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಇದೆಲ್ಲ ಒಂದ್ ಕಡೆ ನೋಡ್ಕೊಂಡ್ರೆ ಗೊತ್ತಾಗ್ತಾ ಇದೆ, ಇದರಿಂದ ರಾಜ್ಯ ಸರ್ಕಾರಕ್ಕೆ ಲಾಭ ಇದೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗೋದ್ರಿಂದ ಅಂತ ನಮಗೂ ಕೂಡ ಅನ್ನಿಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ನೋಟಿಸ್ ನಾವು ಕೂಡ ಕಲೆಕ್ಟ್ ಮಾಡಿದೀವಿ ಮಾಹಿತಿಗಳನ್ನ. ಹಂಗಾಗಿ ಇವತ್ತು ಬೈಕ್ ಟ್ಯಾಕ್ಸಿ ಇರೋದ್ರಿಂದ ನಮಗೇನು ಲಾಭ ಇಲ್ಲ, ಎಲ್ಲ ಕಮಿಷನ್ ಅವರೇ ತಗೊಂತಾರೆ ಕಂಪ್ನಿಯವರು, ಕಸ್ಟಮರ್ಗಳಿಗೆ ಹೆಲ್ಪ್ ಆಗುತ್ತೆ, ರೈಡರ್ಸ್ ಸಂಪಾದನೆ ಮಾಡ್ಕೊಂತಾರೆ ಅಷ್ಟೇ. ಅವ್ರು ಅದೋ ಒಂದು ದೃಷ್ಟಿ ನೋಡ್ಕೊಂಡು ಬರೀ ಇವ್ರು ಮಾತ್ರ ಚೆನ್ನಾಗಿರ್ಬೇಕು, ಯಾರು ಹೆಂಗಾರ ಹಾಳಾಗೋಗ್ಲಿ ಅಂತ ಯೋಚನೆ ಮಾಡ್ತಾರೆ. ಬಟ್ ಇವತ್ತು ಎಷ್ಟು ಜನ ಲಕ್ಷಾಂತರ ಜನ ಮೇಲೆ ಹೊಟ್ಟೆ ಮೇಲೆ ಹೊಡೆದ್ರೆ ಯಾರು ಇದಕ್ಕೆ ಹೊಣೆ ಆಗ್ತಾರೆ? ಇದಕ್ಕೆ ರಾಜ್ಯ ಸರ್ಕಾರನೇ ಮೇನ್ ಹೊಣೆ ಆಗೋದು. ಯಾಕಂದ್ರೆ ಕಂಪ್ನಿ ಬ್ಯಾನ್ ಆದ್ರೆ ಒಬ್ರು ಇಬ್ರಲ್ಲಿ ಇವತ್ತು 3 ಲಕ್ಷ ಜನಕ್ಕೂ ಅಧಿಕ ಕೆಲಸ ಹೋಗುತ್ತೆ. ಅವರಿಗೆಲ್ಲ ಕೆಲಸ ಗೌರ್ಮೆಂಟ್ ಕೊಡ್ತಾರೆ ನಿಜವಾಗ್ಲೂ. ಇರೋ ಕೆಲಸ ಎಲ್ಲ ಕಿತ್ಕೊಂತ ಇದೆ ಅವರೇನೆ. ಇವತ್ತು ಎಷ್ಟು ನಾವು ನಿರುದ್ಯೋಗ ಸಮಸ್ಯೆ ಬಗೆಹರಿಸ್ತೀವಿ, ಕೆಲಸ ಇಲ್ಲದವರಿಗೆ ಆ ತರ ಸ್ಕೀಮ್ ಮಾಡ್ತೀವಿ, ದುಡ್ಡು ಕೊಡ್ತೀವಿ ಅಂತ ಎಲ್ಲ ಸುಮ್ನೆ ಫ್ರೀ ಸ್ಕೀಮ್ಗಳೆಲ್ಲ ಬಿಡ್ತು, ಯಾವ್ದು ಸಕ್ಸಸ್ ಆಗ್ಲಿಲ್ಲ. ಯಾವ್ದೋ ಒಂದು ಕಂಪ್ನಿ ಕೆಲಸ ಕೊಟ್ಟಿದೆ, ಆ ಕೆಲಸನ ಕೂಡ ಕಿತ್ಕೊಂತ ಇದೆ ಇವಾಗ ಗೌರ್ಮೆಂಟ್. ನಿಜ ಎಲ್ಲೋ ಒಂದ್ ಕಡೆ ಬೇಸರದ ಸಂಗತಿ ಇದು ನಿಜವಾಗ್ಲೂ. ಮುಂದಿನ ದಿನಗಳಲ್ಲಿ ನಮ್ಮ ಬೈಕ್ ಟ್ಯಾಕ್ಸಿ ರೈಡರ್ಸ್ ಇದ್ರ ಬಗ್ಗೆ ಮಾತಾಡ್ಬೇಕು ಧ್ವನಿ ಎತ್ತಿ. ನಾನು ಕೂಡ ತುಂಬಾ ವಿಡಿಯೋ ಹೇಳ್ತಾನೆ ಇರ್ತೀನಿ. ಈಗ ನಾಳೆ ದಿನ ಏನಾದ್ರು ಸಡನ್ ಅಂತ ಬೈಕ್ ಟ್ಯಾಕ್ಸಿ ಬ್ಯಾನ್ ಅಂತ ಮಾಡಿದ್ರೆ ಏನು ಮಾಡಕ್ಕಾಗಲ್ಲ, ಒಪ್ಕೊಳ್ಳೇಬೇಕಾಗುತ್ತೆ ಎಲ್ರು. ಹಂಗಾಗಿ ಏನ್ ಮಾಡಿದೆ, ಕಂಪ್ನಿ ಏನ್ ಮುಂದೆ ನಿಂತು ಅವ್ರ ಕಂಪ್ನಿ ಅವ್ರು ಸ್ಟಾಪ್ ಮಾಡ್ಕೊಂತಾರೆ. ಯಾಕಂದ್ರೆ ಅವ್ರಿಗೆ ಅದರಲ್ಲಿ ಬೇರೆ ತರ ಇದೆ, ಇನ್ನ ಕ್ಯಾಬ್ ಇದೆ, ಆಟೋ ಇದೆ, ಅವೆಲ್ಲ ಅವ್ರಿಗೆ ಹೆಂಗೋ ಒಂದು ಕಮಿಷನ್ ಬರ್ತಾ ಇರುತ್ತೆ, ಹೆಂಗೋ ರನ್ ಆಗುತ್ತೆ. ಬಟ್ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ ಇದರಿಂದ ಅತಿಯಾಗಿ ನಷ್ಟ ಅನುಭವಿಸ್ತಕ್ಕಂತ ಅಂದ್ರೆ ರೈಡರ್ಸೇನೆ. ಪಬ್ಲಿಕ್ಸ್ಗೂ ಬಿಡಿ, ಹೆಂಗೋ ಪಬ್ಲಿಕ್ಸ್ ಬೇರೆ ಏನೋ ಒಂದು ರೂಟ್ ಮಾಡ್ಕೊಂತಾರೆ, ಸ್ವಂತ ವೆಹಿಕಲ್ಸ್ ಹೋಗ್ತಾರೆ, ಇಲ್ಲ ಮೆಟ್ರೋ, ಸ್ವಲ್ಪ ಬಸ್ಗಳು, BMTC, ಸ್ವಲ್ಪ ದಿವಸ ಅವ್ರಿಗೂ ಕಷ್ಟ ಆಗುತ್ತೆ, ಆಮೇಲೆ ಅಡ್ಜಸ್ಟ್ ಆಗ್ಬಿಡುತ್ತೆ, ಅವ್ರಿಗೂ ಕೂಡ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಇದಕ್ಕೆಲ್ಲ ಮೇನ್ ಪ್ರಾಬ್ಲಮ್ ಆಗೋದು ಯಾರಿಗೆ? ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆನೆ. ಇದನ್ನೇ ಅವಲಂಬಿಸ್ಕೊಂಡು ಇವತ್ತು ಏನು ಅವ್ರ ಫ್ಯಾಮಿಲಿ ನಿಂತಿದೆಯಲ್ಲ ಜೀವನ ಆಧಾರವಾಗಿ ಅವ್ರಿಗೆ ಬೈಕ್ ಟ್ಯಾಕ್ಸಿ ಅದ್ ಬ್ಯಾನ್ ಆದ್ರೆ ಮೇನ್ ಹೊಡೆತ ಬೀಳದೆ ಬೈಕ್ ಟ್ಯಾಕ್ಸಿ ರೈಡರ್ಸ್ಗೆ. ಇದರಿಂದ ಪ್ರಾಬ್ಲಮ್ ಆಗದೆ ಇವ್ರಿಗೇನೆ. ನಿಜ ನಾಳೆ ದಿನ ಕೆಲಸ ಎಲ್ಲೂ ಸಿಗೋದ್ ಕಷ್ಟ ಆಗುತ್ತೆ. ಕೆಲಸ ಸಿಕ್ಕಿದ್ರೆ ಈ ತರ ಸಂಪಾದನೆ ಮಾಡಕ್ ಆಗಲ್ಲ. ಬೇರೆ ಡೆಲಿವರಿ ಫೀಲ್ಡಿಗೆ ಹೋದ್ರೆ ಕೂಡ ಆರ್ಡರ್ ಬರಲ್ಲ, ತುಂಬಾ ಆರ್ಡರ್ ಕಮ್ಮಿ ಆಗುತ್ತೆ. ಇವಾಗ್ಲೇ ಆರ್ಡರ್ ಇಲ್ಲ. ಹಾಗಾಗಿ ನಾಳೆ ದಿವಸ ತುಂಬಾ ಅಂದ್ರೆ ತುಂಬಾ ಕಷ್ಟ ಎಲ್ಲಾರ್ಗುನು. ಹಾಗಾಗಿ ಇದಕ್ಕೆ ರಾಜ್ಯ ಸರ್ಕಾರ ಏನಕ್ಕೆ ಈ ತರ ಎಲ್ಲಾರು ಹೊಟ್ಟೆ ಮೇಲೆ ಹೊಡಿತೈತೆ ಅಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಅವ್ರು ಬೆಳೆ ಬೇಯಿಸ್ಕೊಳಕ್ಕೋಸ್ಕರ ಇವತ್ತು ಬೈಕ್ ಟ್ಯಾಕ್ಸಿ ಅನ್ನೋ ಒಂದು ಕಂಪ್ನಿನ ಬ್ಯಾನ್ ಮಾಡ್ತಾ ಇದ್ದಾರೆ. ಎಷ್ಟು ವರ್ಷದಿಂದ ರನ್ ಆಗ್ತಾ ಇದೆ. ಇವತ್ತು ಬೇರೆ ಸ್ಟೇಟ್ ಅಲ್ಲಿ ಇಲ್ಲದೆ ಇರೋ ಟ್ರಾಫಿಕ್ ಬೆಂಗಳೂರಲ್ಲಿ ಇದೆಯಾ? ಇವತ್ತು ಮುಂಬೈ, ಡೆಲ್ಲಿ, ಕೋಲ್ಕತ್ತಾ, ಚೆನ್ನೈ ಎಲ್ಲಾ ಕಡೆ ರನ್ ಆಗ್ತಾ ಇದೆ. ಹೈದರಾಬಾದ್ ಅಲ್ಲಿ ಅದಕ್ಕಿಂತ ಏನ್ ಟ್ರಾಫಿಕ್ ಬೆಂಗಳೂರಲ್ಲಿ? ಇದಕ್ಕಿಂತ ಎಷ್ಟೋ ಟ್ರಾಫಿಕ್ ಇದೆ ಡೆಲ್ಲಿ, ಮುಂಬೈಯಲ್ಲಿ. ಅಲ್ಲೆಲ್ಲ ರನ್ ಮಾಡ್ತಾ ಇರಲ್ಲ ಬೈಕ್ ಟ್ಯಾಕ್ಸಿ. ಅವ್ರೇನಾರು ಹೇಳಿದಾರ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ, ಇಲ್ಲಿ ಟ್ರಾಫಿಕ್ ಜಾಸ್ತಿ ಆಗ್ತಿದೆ ಬೈಕ್ ಟ್ಯಾಕ್ಸಿಯಿಂದ, ಇದು ಪೊಲ್ಯೂಷನ್ ಆಗ್ತಾ ಇದೆ, ಇದರಿಂದ ನಮಗೆ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ, ಇನ್ಸೂರೆನ್ಸ್ ಬರಲ್ಲ, ಈ ತರ ಏನಾದ್ರು ಒಂದು ರೀಸನ್ ಕೊಟ್ಟು ಏನಾದ್ರು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿದ್ಯಾ? ಇಲ್ಲ. ಇವತ್ತು ಅಲ್ಲೇ ಆದಂತ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅದೇ ಗವರ್ಮೆಂಟ್ ಫಾಲೋ ಮಾಡಕ್ ಹೇಳಿ ಒಂದು ಬೈಕ್ ಟ್ಯಾಕ್ಸಿ ರಾಪಿಡೋ ಕಂಪ್ನಿಗೆ ಪರ್ಮಿಷನ್ ಕೊಟ್ಟಿದೆ. ಅಲ್ಲೆಲ್ಲ ಹೋಗಿ ಎಂಕ್ವೈರಿ ಮಾಡ್ಕೊಂಡ್ ಬಂದಿದೆ 11 ಕಮಿಟಿ. ಅಲ್ಲಿ ಹೋಗಿ ಏನ್ ತರ ಬೈಕ್ ಟ್ಯಾಕ್ಸಿ ರನ್ ಆಗ್ತಾ ಇದೆ ಅನ್ನೋದು ಒಂದು ಕೂಡ ಮಾಹಿತಿ ಇಲ್ಲಿ ತಿಳಿಸಿಲ್ಲ. ಇಲ್ಲಿ ಬಂದು ಅವ್ರದೇ ಆದಂತ ಒಂದು ಬೇರೆ ನಿಲುವನ್ನ ಕೊಟ್ಬಿಟ್ಟಿದ್ದಾರೆ ಬೈಕ್ ಟ್ಯಾಕ್ಸಿ ಪರವಾಗಿ, ಇಲ್ಲಿ ವಿರೋಧವಾಗಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೇಕು, ಇಲ್ಲಿ ಏನೋ ಅದರಿಂದ ಸೇಫ್ಟಿ ಇಲ್ಲ, ಸರಿ ಇಲ್ಲ ಅಂತ. ಅಲ್ಲೆಲ್ಲ ಏನ್ ರನ್ ಆಗ್ತಿದೆ, ಇವ್ರ ಕಮಿಟಿ ರಚನೆ ಮಾಡಿದ್ದೆ ಇದೇ ಉದ್ದೇಶಕ್ಕೋಸ್ಕರನೇ. ಬೇರೆ ಸ್ಟೇಟ್ ಅಲ್ಲಿ ಬೈಕ್ ಟ್ಯಾಕ್ಸಿ ಯಾವ ತರ ರನ್ ಆಗ್ತಾ ಇದೆ, ಅಲ್ಲಿ ಏನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡಿದ್ದಾರೆ, ಅಲ್ಲೋಗಿ ತಿಳ್ಕೊಂಡ್ ಬನ್ನಿ, ಅದೇ ತರ ಇಲ್ಲೂ ಫಾಲೋ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ಕಮಿಟಿ ರಚನೆ ಮಾಡಿದ್ರು. ಬಟ್ ಇವ್ರು ಹೋಗಿ ಅಲ್ಲಿ ಏನ್ ತಿಳ್ಕೊಂಡ್ ಬಂದ್ರು, ಏನ್ ಮಾಡಿದ್ರು ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ಬಂದು ಅದಕ್ಕೆ ಆಪೋಸಿಟ್ ಆಗಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೇಕು ಅಂತ ಇವ್ರ ಒಪಿನಿಯನ್ ಸಲ್ಲಿಸ್ತಿದ್ದಾರೆ ಹೈಕೋರ್ಟ್ಗೆ. ಇದೆಷ್ಟರ ಮಟ್ಟಿಗೆ ಸರಿ ಅಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಇದ್ರ ಪರಿಣಾಮ ತುಂಬಾ ದೊಡ್ಡದಾಗಿ ಎದುರಿಸ್ಬೇಕಾಗತ್ತೆ ಬೈಕ್ ಟ್ಯಾಕ್ಸಿ ರೈಡರ್ಸ್. ಎಲ್ಲರೂ ಕೂಡ ಕೇಳಲೇಬೇಕು, ಯಾಕೆಂದ್ರೆ ಬೇರೆ ಕೆಲಸ ಮಾಡಕ್ ಆಗಲ್ಲ ಸಡನ್ ಅಂತ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ್ರೆ. ನಿಜವಾಗ್ಲೂ ಈಗ ರಾಜ್ಯ ಸರ್ಕಾರನೇ ಮುಂದಾದ್ಮೇಲೆ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಕ್ಕೆ ಬೇರೆ ಆಪ್ಷನ್ನೇ ಇಲ್ಲ, ಎಲ್ಲರೂ ಒಪ್ಕೋಬೇಕಾಗ್ಬಿಡ್ತದೆ ನಾಳೆ ದಿನ. ಹಂಗಾಗಿ ಆದಷ್ಟು ಇವಾಗ್ಲೇನೆ ಉಳಿಸ್ಕೊಳಕ್ಕೆ ಪ್ರಯತ್ನ ಮಾಡಿ ಎಲ್ಲಾರನ್ನು ಬೈಕ್ ಟ್ಯಾಕ್ಸಿನ. ಇಲ್ಲಾಂದ್ರೆ ನಾಳೆ ಎಲ್ಲರಿಗೂ ಕೆಲಸ ಇಲ್ದಲೆ ಕಳ್ಕೊಂಡು ಮನೇಲಿ ಕೂತ್ಕೊಂಡ್ರೆ ಮೂರೊತ್ತು ಊಟ ಮಾಡೋದು ಕೂಡ ತುಂಬಾ ಕಷ್ಟ ಆಗುತ್ತೆ ಡೆಲಿವರಿ ಬಾಯ್ಸ್. ಹಂಗಾಗಿ ಅವ್ರ ಫ್ಯಾಮಿಲಿ ಎಲ್ಲ ಏನ್ ಮಾಡ್ಬೇಕು, ಅವ್ರ ಕಮಿಟ್ಮೆಂಟ್ ಏನು? ಇವತ್ತು ಬೆಂಗಳೂರಿಗೆ ಎಷ್ಟೋ ಜನ ಬರ್ತಾರೆ ಅಂದ್ರೆ ಬೈಕ್ ಟ್ಯಾಕ್ಸಿ ಇದೆ ಅನ್ನೋ ಒಂದು ಉದ್ದೇಶದಿಂದನೇ ಡ್ಯೂಟಿ ಮಾಡಕ್ಕೆ ಬರ್ತಾರೆ. ಒಂದು ಫ್ರೀಡಮ್ ಇರುತ್ತೆ, ಒಳ್ಳೆ ಸಂಪಾದನೆ ಮಾಡ್ಬೋದು. ಮತ್ತೆ ಪಾರ್ಟ್ ಟೈಮ್ ಕಂಪ್ನಿಲಿ ಜಾಬ್ ಮಾಡ್ಕೊಂಡು ಪಾರ್ಟ್ ಟೈಮ್ ಡ್ಯೂಟಿ ಮಾಡೋರು ಎಷ್ಟೋ ಜನ ಇದ್ದಾರೆ ಬೈಕ್ ಟ್ಯಾಕ್ಸಿಲಿ ಇವತ್ತು. ರಾಪಿಡೋ, ಓಲಾ, ಊಬರ್ ಯಾವ್ದೇ ಆಗಿರ್ಬೋದು. ಈ ಮೂರರಲ್ಲೂ ಏನಾರ ಬೈಕ್ ಟ್ಯಾಕ್ಸಿ ಕಂಪ್ಲೀಟ್ ಆಗಿ ಬ್ಯಾನ್ ಆದ್ರೆ ಮತ್ತೆ ಇನ್ನ ಪರ್ಮಿಷನ್ ಬರಕ್ ಯಾವ್ದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ. ಇದು ಕೇಸ್ ರೀಓಪನ್ ಮಾಡೋಕ್ಕೂ ಕೂಡ ಆಗಲ್ಲ. ಹಾಗಾಗಿ ತುಂಬಾ ಕಷ್ಟ ಆಗುತ್ತೆ. ಎಲ್ಲರೂ ಹೋರಾಡ್ಲೇಬೇಕು. ಹೋರಾಡಿಲ್ಲ ಅಂದ್ರೆ ಯಾರು ಏನು ಮಾಡಕ್ಕಾಗಲ್ಲ. ಎಲ್ಲರಿಗಾಗಿದ್ದೆ ನಮಗಾಗುತ್ತೆ ಅಂತ ನಾವು ಕೂಡ ಸುಮ್ಮನೆ ಆಗ್ಬೇಕಾಗತ್ತೆ. ನಾವು ಎವ್ರಿ ಡೇ ಬೈಕ್ ಟ್ಯಾಕ್ಸಿ ಪರವಾಗಿ ವಿಡಿಯೋ ಮಾಡ್ತಾನೆ ಇರ್ತೀವಿ, ಸಪೋರ್ಟ್ ಆಗಿ ಮಾಡ್ತಾನೆ ಇದೀವಿ. ಬಟ್ ಎಲ್ಲರೂ ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿದ್ರೆ ಮಾತ್ರನೇ ಸಕ್ಸಸ್ ಆಗಕ್ಕಾಗತ್ತೆ, ಇಲ್ಲಾಂದ್ರೆ ತುಂಬಾ ಕಷ್ಟ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಇನ್ನ 2 ಡೇಸ್ ಇದೆ ಹಿಯರಿಂಗ್ ಡೇಟು, ಡಿಸೆಂಬರ್ 2ನೇ ತಾರೀಕು. ಅವತ್ತು ಏನಾಗುತ್ತೆ ಅಂತ ಗೊತ್ತಿಲ್ಲ. ಏನಾದ್ರು ಕಂಪ್ಲೀಟ್ ಆಗಿ ಮುಗಿಯುತ್ತಾ ಇಲ್ಲ ಮತ್ತೆ ಏನಾದ್ರು ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿ ಮುಂದೆ ಹೋಗುತ್ತಾ, ಕಾದ್ ನೋಡೋಣ ಸ್ನೇಹಿತರೆ. ಒಟ್ನಲ್ಲಿ ಎಲ್ಲ ಒಳ್ಳೇದಾದ್ರೆ ಸಾಕಾಗಿದೆ. ಆ ದೇವರ ಆಶೀರ್ವಾದ ಇದ್ರೆ ಖಂಡಿತ ಬೈಕ್ ಟ್ಯಾಕ್ಸಿ ಮತ್ತೆ ಬೆಂಗಳೂರಲ್ಲಿ ಲೀಗಲ್ ಆಗಿ ಬರ್ಲಿ ಅಂತ ನಾವು ಕೂಡ ಕೇಳ್ಕೊಂತಾನೆ ಇರ್ತೀವಿ ಪ್ರತಿನಿತ್ಯ. ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. ಪ್ರತಿದಿನ ನಾವು ಬೈಕ್ ಟ್ಯಾಕ್ಸಿ ಪರವಾಗಿ ವಿಡಿಯೋ ಮಾಡ್ತಾನೆ ಇರ್ತೀವಿ ಒಂದಲ್ಲ ಒಂದು ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.